ಸಾಮಾಜಿಕ ಜಾಲತಾಣ ಫೇಸ್ಬುಕ್ ಮೂಲಕ ಪರಿಚಯವಾದ ಮಹಿಳೆಯೊಂದಿಗೆ ರೂಮೊಂದರಲ್ಲಿ ತಂಗಿದ್ದ ಯುವಕನೊಬ್ಬನ ಮೇಲೆ ಯುವಕರ ಗುಂಪೊಂದು ತೀವ್ರ ಹಲ್ಲೆ ನಡೆಸಿ ಹಣಕ್ಕಾಗಿ ಬೇಡಿಕೆ ಸಲ್ಲಿಸಿರುವ ಪ್ರಕರಣ ಮಡಿಕೇರಿಯಲ್ಲಿ ನಡೆದಿದೆ. ರಾತ್ರಿ ಇಡೀ ಯುವಕರಿಂದ ತೀವ್ರ ಹಲ್ಲೆಗೊಳಗಾಗಿದ್ದ ಯುವಕ ನಸುಕಿನಲ್ಲಿ ಹೇಗೋ ತಪ್ಪಿಸಿಕೊಂಡು ಪೊಲೀಸ್ ಠಾಣೆಗೆ ಓಡಿ ಬಂದಿದ್ದಾನೆ. ಯುವಕರ ಕದಂಬ ಬಾಹುಗಳಿಂದ ಬಿಡಿಸಿಕೊಂಡ ಯುವಕ ತಪ್ಪಿಸಿಕೊಳ್ಳಲು ಯತ್ನಿಸುತ್ತಿರುವ ದೃಶ್ಯವೊಂದು ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಮಂಡ್ಯ ಜಿಲ್ಲೆಯ ಮದ್ದೂರಿನ ಮಾದೇವ ಎಂಬ ಯುವಕನಿಗೆ ಫೇಸ್ಬುಕ್ ಮೂಲಕ ಮಡಿಕೇರಿಯ ಮಹಿಳೆಯೊಬ್ಬಳ ಪರಿಚಯವಾಗಿತ್ತು ಎನ್ನಲಾಗಿದೆ. ಇಬ್ಬರ ಮಧ್ಯೆ ಸಲಿಗೆ ಬೆಳೆದು ಅನ್ಯೋನ್ಯವಾಗಿದ್ದರು. ಈ ಮಧ್ಯೆ ಮಡಿಕೇರಿಗೆ ಬಂದ ಮಹದೇವ ಮಂಗಳದೇವಿ ನಗರದಲ್ಲಿರುವ ಮನೆಯೊಂದರಲ್ಲಿ ಶುಕ್ರವಾರ ತಂಗಿದ್ದ. ರಾತ್ರಿ ಆ ಮನೆಯಲ್ಲಿ ಭರ್ಜರಿ ಪಾರ್ಟಿ ನಡೆದಿರುವ ಕುರುಹಾಗಿ ಮದ್ಯದ ಬಾಟಲಿಗಳು ಪತ್ತೆಯಾಗಿವೆ. ಮಹದೇವ ಹಾಗೂ ಮಹಿಳೆ ಕೋಣೆಯಲ್ಲಿ ಏಕಾಂತದಲ್ಲಿ ಇದ್ದರು ಎನ್ನಲಾಗಿದ್ದು, ಕೆಲ ಹೊತ್ತಿನಲ್ಲೇ ಮಹಿಳೆ ತನಗೆ ಬೇರೆ ಕೆಲಸವಿದೆ ಎಂದು ಯುವಕನಿಗೆ ಹೇಳಿ ಅಲ್ಲಿಂದ ಹೊರಗೆ ಹೋಗಿದ್ದಾಳೆ. ಇದೇ ಸಂದರ್ಭ ಸಾಧಿಸಿದ ಮೂವರು ಯುವಕರು ತಡರಾತ್ರಿ ಮನೆಗೆ ಏಕಾಏಕಿ ದಾಳಿ ನಡೆಸಿದ್ದಾರೆ. ಮಹದೇವ ಮಹಿಳೆಯೊಂದಿಗೆ ತಂಗಿದ್ದ ವಿಚಾರವನ್ನು ಪ್ರಸ್ತಾಪಿಸಿ ಆತನಿಂದ ಹಣಕ್ಕೆ ಬೇಡಿಕೆ ಇಟ್ಟಿದ್ದಾರೆ. ಆದರೆ ಮಹದೇವ ಈ ಬೇಡಿಕೆಯನ್ನು ನಿರಾಕರಿಸಿದ್ದರಿಂದ ಯುವಕರು ಆತನ ಮೇಲೆರಗಿ ಮನಸೋ ಇಚ್ಛೆ ಹಲ್ಲೆ ನಡೆಸಿದ್ದಾರೆ. ರಾತ್ರಿಯಿಡೀ ಕೋಣೆಯಲ್ಲಿ ಕೂಡಿ ಹಾಕಿ ಥಳಿಸಿರುವ ಸಾಧ್ಯತೆ ಇದ್ದು ಯುವಕನ ಮೈ ಮೇಲೆ ಗಂಭೀರ ಗಾಯಗಳಾಗಿವೆ. ಶನಿವಾರ ನಸುಕಿನ ಜಾವ ಮಹದೇವ ಆ ಮನೆಯಿಂದ ಪರಾರಿಯಾಗಲು ಪ್ರಯತ್ನಿಸಿ ಅರೆ ನಗ್ನವಾಗಿ ಹೆದ್ದಾರಿ ಕಡೆಗೆ ಓಡಿ ಬಂದಿದ್ದಾನೆ. ಪ್ರತ್ಯಕ್ಷದರ್ಶಿಗಳ ಪ್ರಕಾರ honey trap ಮಾಡಿದ್ದಾರೆ ಎಂದು ಬೊಬ್ಬೆ ಹೊಡೆಯುತ್ತಾ ಓಡಿ ಬಂದ ಮಹದೇವ ಶಾಂತಿನಿಕೇತನ ಜಂಕ್ಷನ್ನಲ್ಲಿ ಆಟೋವೊಂದನ್ನು ಏರಲು ಪ್ರಯತ್ನಿಸಿದ್ದಾನೆ. ಈ ವೇಳೆ ಮಹದೇವನ ಬೆನ್ನಟ್ಟಿ ಬಂದ ಯುವಕರು ಆತನನ್ನು ಅಪಹರಿಸಲು ಪ್ರಯತ್ನಿಸಿ ವಿಫಲರಾಗಿದ್ದಾರೆ. ಕೂಡಲೇ ಮಹದೇವ ಬೇರೊಂದು ಆಟೋ ಏರಿ ನಗರ ಪೊಲೀಸ್ ಠಾಣೆಗೆ ತೆರಳಿದ್ದಾನೆ. ಬಳಿಕ ನಡೆದ ವಿದ್ಯಮಾನಗಳ ಬಗ್ಗೆ ಪೊಲೀಸರಿಗೆ ವಿವರಿಸಿ ದೂರು ದಾಖಲಿಸಿದ್ದಾನೆ ಎನ್ನಲಾಗಿದೆ. ಪ್ರಕರಣದ ಬಗ್ಗೆ ಕೊಡಗು ಅಭಿವೃದ್ಧಿ ಸಮಿತಿ ಕಳವಳ ವ್ಯಕ್ತಪಡಿಸಿದ್ದು, ಆರೋಪಿತರ ವಿರುದ್ಧ ಸೂಕ್ತ ಕ್ರಮಕ್ಕಾಗಿ ಒತ್ತಾಯಿಸಿದೆ.
ಕೊಡಗಿನಲ್ಲಿ ಪ್ರವಾಸೋದ್ಯಮ ಒಂದು ಅಂಗ. ಆ ಪ್ರವಾಸೋದ್ಯಮಕ್ಕೆ ಇಂಥ ವಿಷಯಗಳು ಒಂದು ಕಪ್ಪು ಚುಕ್ಕೆ ಆದಂಥ ರೀತಿಯಲ್ಲಿ ಕೊಡಗಿನಲ್ಲಿ ಕಾಣ್ತಾ ಇದೆ. ಈಗ ಇವತ್ತು ಅರೆಸ್ಟ್ ಮಾಡೋದಂತ ಅಂದಮೇಲೆ ಅವರ ತನಿಖೆ ನಂತರ ಇದು honey trap ಅಂತ ಹೇಳಿ ಎಸ್ ಪಿ ಸಾಹೇಬರು ಈಗಾಗಲೇ ಮಾಹಿತಿ ಕೊಟ್ಟಿದ್ದಾರೆ. ಇಂಥ ಹನಿ ಟ್ರ್ಯಾಪ್ಗಳು ಇದೇ ಥರ ನಡ್ಕೊಂಡು ಹೋಗ್ತಾ ಇದ್ದರೆ ಕೊಡಗಿನ ಪ್ರವಾಸೋದ್ಯಮದ ಮೇಲೆ ಒಂದು ಕೆಟ್ಟ ಪ್ರಭಾವವನ್ನು ಬೀರುತ್ತೆ. ಒಂದು ಕಡೆ ಹೋಮ್ ಸ್ಟೇ, ಹೋಮ್ ಸ್ಟೇ ಒಂದು ಜೀವನದ ಒಂದು ಅಂಗ ಆಗಿದೆ. ಆ ಹೋಮ್ ಸ್ಟೇಯಲ್ಲಿ ನಡೀತಿರೋಂಥ ಸಮಯದಲ್ಲಿ ಇವರು ಮಾಲೀಕರು ಎಚ್ಚೆತ್ಕೋಬೇಕು ಕೂಡ. ಇಂಥ ವಿಷಯಗಳನ್ನ ಆದಂಥ ಸಮಯದಲ್ಲಿ ಪೊಲೀಸ್ ಅಧಿಕಾರಿಗಳಿಗೆ ಇವತ್ತು ಹೇಗೆ ಮಾಹಿತಿ ಕೊಟ್ಟಿದ್ದಾರೋ ಅದೇ ರೀತಿ ಕೊಟ್ಟು ಈ ಥರ ಒಂದು ನಡೆಯುವಂಥ ಅನೈತಿಕ ಚಟುವಟಿಕೆಗಳು ನಡೀತಾ ಇರೋಂಥ ವ್ಯವಸ್ಥೆಗಳು ಸಹಿತ ಮಡಿಕೇರಿಯಲ್ಲಿ, ಕೊಡಗಿನಲ್ಲಿ ಇದೆ ಅಂತ ಗಮನಕ್ಕೆ ಬಂದಿದೆ. ಅದನ್ನು ಹೋಮ್ ಸ್ಟೇ ಅನ್ನೋದು ಆಧಾರ ಜೀವನಕ್ಕಾಗಿ ಇಟ್ಕೊಂಡ ಮೇಲೆ ಬೇರೆ ರೀತಿಯಲ್ಲಿ ಬಳಸ್ಕೊಳ್ಳೋದು ನಮ್ಮ ಪ್ರವಾಸಿಗರ ಮೇಲೆ, ಪ್ರವಾಸೋದ್ಯಮಕ್ಕೆ ಒಂದು ಕಪ್ಪು ಚುಕ್ಕೆ ಅನ್ನೋದಕ್ಕೆ ತಪ್ಪೇನಿಲ್ಲ ಸರ್. ಸರ್, ನಮಗೆ ಗೊತ್ತಿರೋ ಹಂಗೆ ಆ ಮಹಿಳೆ ಮೇಲೆ ನಮ್ಗಷ್ಟು ನಾವು ಇದಿಲ್ಲ. ಆದರೆ ನಮ್ಗೆ ಇವತ್ತಿನ ಮೇಲ್ನೋಟಕ್ಕೆ ಗೊತ್ತಿದ್ದಂಗೆ honey trap ಆಗಿರೋದಂತೂ ಖಂಡಿತ ಅಂತ ಆಗಿದೆ. ಮುಂದಿನ ದಿನಗಳಲ್ಲಿ ಈ ರೀತಿ ಕೊಡಗಿನಲ್ಲಿ ನಾವು ಪ್ರವಾಸೋದ್ಯಮನೇ ನಂಬಿಕೊಂಡು, ಹೋಮ್ ಸ್ಟೇನೇ ನಂಬಿಕೊಂಡು ಮಾಡ್ತಾ ಇರೋ ಜೀವನದಲ್ಲಿ ಇಂಥ ಕಿಡಿಗೇಡಿಗಳು ಮಾಡ್ತಾ ಇರೋಂಥ ಕೃತ್ಯದಿಂದ ನಮ್ಮ ಕೊಡಗಿಗೆ ಒಂದು ಕೆಟ್ಟ ಹೆಸರು ತರುವಂಥ ವಿಷಯ ಆಗಬಾರ್ದು. ಯಾರೇ ಆಗಿರಲಿ ಇಂಥವ್ರನ್ನ ಟ್ರೇಸ್ ಔಟ್ ಮಾಡಿ ಇಂಥ ಇದರಲ್ಲಿ ಭಾಗಿಯಾಗಿದ್ದಾರೆ, ಉದಾಹರಣೆಗೆ ವೇಶ್ಯಾವಾಟಿಕೆನೇ ಆಗಿರ್ಬೋದು, ಭಾಗಿಯಾಗಿದ್ದಾರೆ ಅನ್ನೋದನ್ನು ಕಂಡ್ರೆ ಪೊಲೀಸ್ನವರು ಅಂಥವ್ರನ್ನ ಅರೆಸ್ಟ್ ಮಾಡಬೇಕು, ಕೊಡಗಿನ ಪ್ರವಾಸೋದ್ಯಮವನ್ನು ಉಳಿಸಬೇಕು. ಅದೇ ರೀತಿ ನಮ್ಮ ಜೀವನವಾಗಿರೋಂಥ ಹೋಮ್ ಸ್ಟೇವನ್ನು ಬಾ ಮಾಲೀಕರಿಗೂ ಸಹಿತ ಒಂದು ನ್ಯಾಯ ದೊರಕಿಸ್ಕೊಡ್ಬೇಕು ಅನ್ನೋದು ನಾವು ಕೊಡಗು ಅಭಿವೃದ್ಧಿ ಸಮಿತಿ ಅವರಿಗೆ ಮನವಿ ಮಾಡ್ಕೊಳ್ತೀವಿ. ಇದು ಹೊಸ ಇದು ಹೊಸದೇನಲ್ಲ ಸರ್. ಈಗ ಆಲ್ರೆಡಿ ಒಂದು ನಮ್ಮ ಮೂರ್ನಾಲ್ಕು ವರ್ಷದಿಂದ ಒಂದು honey trap ಅನ್ನೋದು ದೊಡ್ಡ ಮಟ್ಟದಲ್ಲಿ ಕೊಡಗಿನಲ್ಲಿ ಆಗಿತ್ತು. ಅವ್ರಿಗೆ ಶಿಕ್ಷೆನೂ ಆಗಿದೆ, ಅದ್ರ ಬಗ್ಗೆ ಕ್ರಮನೂ ತಗೊಂಡಿದ್ದಾರೆ. ಇವತ್ತಿನ ದಿವಸ ಈಸಿ ಮನಿ ಅರ್ನ್ ಮಾಡೋಕ್ಕೆ ಒಳ್ಳೆ ಸುಲಭ. ಇಂಥವರು ಯಾರು ಸಿಕ್ಬಿಟ್ರೆ ಅವನ ವೇಶ್ಯಾವಾಟಿಕೆ ಮೂಲಕ ಅಲ್ಲಿ ಕಡೆ ದಂಧೆ ನಡೆಸುವಂಥ ವ್ಯವಸ್ಥೆಗಳು ಕೆಲವು ಹುಡುಗರು ಮಾಡ್ತಾ ಇದ್ದಾರೆ. ಅದಕ್ಕೆ ತಕ್ಷಣ ಪೊಲೀಸ್ ಅಧಿಕಾರಿಗಳು ಎಚ್ಚೆತ್ಕೊಂಡು ಇವ್ರನ್ನೆಲ್ಲ ಕಡಿವಾಣ ಹಾಕಬೇಕು. ಕೊಡಗಿನಲ್ಲಿ ಇಂಥ ವ್ಯವಸ್ಥೆಗಳು ಆಗಬಾರ್ದು ಮತ್ತು ಪ್ರವಾಸೋದ್ಯಮ ಬೆಳಿಬೇಕು. ಅದೇ ರೀತಿ ಹೋಮ್ ಸ್ಟೇ ರಿಸಾರ್ಟ್ಗಳು ಸಹಿತ ಬೆಳಿಬೇಕಾದ್ರೆ ಇಂಥ ಕಚಡ ಕೆಲಸಗಳು ಆ ಕೊಡಗಿನಲ್ಲಿ ಆಗಬಾರ್ದು. ಪೊಲೀಸ್ ಅಧಿಕಾರಿಗಳು ಇದ್ರ ಬಗ್ಗೆ ತುಂಬ ಕಠಿಣವಾದಂಥ ಕ್ರಮ ಜರುಗಿಸಬೇಕು, ತನಿಖೆ ನಡೆಸಬೇಕು. ಇದೇ ರೀತಿ ಯಾರೇ ಹುಡುಗರಾಗಿರಲಿ, ಯಾವುದೇ ಒಂದು ಇನ್ಫ್ಲೂಯೆನ್ಸ್ ಇಲ್ಲದೆ ಇಂಥವ್ರಿಗೆ ಕಠಿಣ ಶಿಕ್ಷೆ ಆಗೋ ರೀತಿ ಪೊಲೀಸ್ ಅಧಿಕಾರಿಗಳು ಮಾಡಬೇಕು ಅಂತ ಕೇಳ್ಕೊಳ್ತೀನಿ.
ಇದೀಗ ಪೊಲೀಸರು ಹಲ್ಲೆಗೊಳಗಾದ ಯುವಕನನ್ನು ತೀವ್ರ ವಿಚಾರಣೆಗೆ ಒಳಪಡಿಸಿದ್ದಾರೆ ಮತ್ತು ಆತನೊಂದಿಗಿದ್ದ ಮಹಿಳೆಯನ್ನು ವಶಕ್ಕೆ ಪಡೆದು ವಿಚಾರಣೆ ನಡೆಸುತ್ತಿದ್ದಾರೆ. ಯುವಕನ ಹಲ್ಲೆಗೆ ಬಳಸಿದ ಮಾರಕಾಸ್ತ್ರಗಳನ್ನು ವಶಕ್ಕೆ ಪಡೆಯಲಾಗಿದೆ. ಯುವಕರು ಮಹದೇವನನ್ನು ಹನಿ ಟ್ರ್ಯಾಪ್ಗೆ ಒಳಪಡಿಸಿರುವ ಶಂಕೆ ದೃಢವಾಗಿದೆ. ಇದೀಗ ತಲೆಮರೆಸಿಕೊಂಡಿರುವ ಯುವಕರಿಗಾಗಿ ಪೊಲೀಸರು ಬಲೆ ಬೀಸಿದ್ದಾರೆ.